ಕಿ ಜೈ ಅಂಬೇಡ್ಕರ್ ಜಿ. ಇಂದಿನ ಪ್ರತಿಭಟನೆ ಮೆರವಣಿಗೆ ನ್ಯಾಮತಿ ತಾಲೂಕಿನ ನಾವು ಬೃಹತ್ ಪ್ರತಿಭಟನೆಗೆ ಒಂದೇ ಪ್ರತಿಭಟನೆ ಮಾಡ್ಬೇಕಂತ ಎಲ್ಲಿ ನಮ್ಮ ಸಂಘದ ಎಲ್ಲಾ ಪದಾಧಿಕಾರಿಗಳು ಸೇರ್ಕೊಂಡು ಎಲ್ಲಾ ತಾಲೂಕಲ್ಲಿ ಒಂದು ಪ್ರತಿಭಟನೆ ಆಗ್ತಾ ಇದೆ. ನಮ್ಮ ತಾಲೂಕಿನಲ್ಲಿ ಸಹ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಇವತ್ತಿನ ದಿನ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಗೆ ನಮ್ಮ ಸ್ವಾಮೀಜಿಯಾದ ನಮ್ಮ ಸಮಾಜದ, ನಮ್ಮ ಬಂಜಾರ ಸಮಾಜದ ಸ್ವಾಮೀಜಿಗಳು ಸಹ ಒಂದು ಮಾತು ಕೇಳಿದಾಗ ಒಂದೇ ಫೋನಲ್ಲಿ ಸಹ ಅವರು ಬರ್ತೀವಿ ಅಂತ ಹೇಳಿದ್ರು. ಈ ಕಾರ್ಯಕ್ರಮಕ್ಕೆ ಆ ಸ್ವಾಮೀಜಿಗಳು ಸಹ ಬಂದಿದ್ದಾರೆ. ಹಾಗೆ ಇನ್ನು ನಮ್ಮ ದುರ್ಗದ ಸ್ವಾಮೀಜಿಗಳು ಸಹ ಅವರು ಬರ್ತಾ ಇದ್ದಾರೆ. ಅವರ ಪಾದಕ್ಕೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮಕ್ಕೆ ಬೋವಿ, ಲಂಬಾಣಿ, ಕೊರ್ಮ, ಕೊಚ್ಚೆ ಸಮುದಾಯರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಸಹ ಸ್ವಾಗತ ಹೇಳ್ತಾ, ಹಾಗೂ ನಮ್ಮ ಪಕ್ಕದ ತಾಲೂಕು ಅಂದ್ರೆ ಒಂದೇ ನಾವು ಅಣ್ಣ ತಮ್ಮ ಇದ್ದಂಗೆ ಹೊನ್ನಾಳಿಂದ ಸಹ ನಮ್ಮ ಕಾರ್ಯಕ್ರಮಕ್ಕೆ ತಾಲೂಕು ಪಂಚಾಯತ್ ಅಧ್ಯಕ್ಷರು ಹಾಗೂ ಮಾಜಿ ನಮ್ಮ ನಿಗಮದ ಡೈರೆಕ್ಟರ್ ಸಹ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಸಹ ಬಂದಿದ್ದಾರೆ.
ಅಣ್ಣ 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 ಭಯ ಒಂದು 5 ನಿಮಿಷ. ಅಲ್ಲ, ಅವ್ರು ಮಾತಾಡ್ತಾರೆ, ನಾನು ತಗೊಳ್ತಾ ಇದ್ದೀನಿ, ನಾನು ಸೌಂಡ್ ಬರುತ್ತೆ.
ಅವರಿಗೂ ಸಹ ನಮ್ಮ ಸಂಘ ವತಿಯಿಂದ ಸಹ ಸ್ವಾಗತವನ್ನು ಹೇಳ್ತಾ, ಮತ್ತೆ ನಮ್ಮ ಎಲ್ಲ ಊರಿನ ಡಾವ್, ನಾಯಕ್, ಕಾರ್ಬಾರಿ ಹಾಗೂ ಎಲ್ಲ ಊರಿನ ಯುವಕರು, ಮುಖಂಡರು ಸಹ ಬಂದಿದ್ದಾರೆ.
ದುದಣ್ಣ ದುದಣ್ಣ,
ಅವರಿಗೂ ಸಹ ನಾನು ಸ್ವಾಗತವನ್ನು ಹೇಳ್ತಾ, ನಮ್ಮ ಇವತ್ತಿನ ಒಳ ಮೀಸಲಾತಿಯ ಹೋರಾಟ, ಒಳ ಮೀಸಲಾತಿಯ ಹೋರಾಟ ಏನಪ್ಪಾ ಅಂದ್ರೆ, ನಾವು ಮೊದಲೇ 101 ಜಾತಿ ಇದ್ವಿ.
ಏ ದುದಣ್ಣ, ಇಲ್ಲಿ ಬರ್ತಾ ಇರುತ್ತೆ ನೀವು ಮಾತಾಡ್ದ ಅವ್ರದ್ದು.
ಈಗ 101 ಜಾತಿಯಲ್ಲಿ 3 ಜಾತಿಯಾಗಿ ವಿಂಗಡಣೆ ಮಾಡಿಬಿಟ್ರು. ಹಿಂದಿನ ಸರ್ಕಾರ ಒಂದೇ ಒಂದು ನಮ್ಮ ಒಳ ಮೀಸಲಾತಿ ಬಿಟ್ಟು ಸದಾಶಿವ ಆಯೋಗವನ್ನು ಜಾರಿ ಮಾಡ್ತೀವಿ ಅಂತ ಹೇಳಿ ವಿಧಾನಸೌಧದಲ್ಲಿ ಒಂದೇ ಒಂದು ಎಸ್.ಆರ್. ಬೊಮ್ಮಾಯಿಯವರು ಒಂದೇ ಒಂದು ಮಾತು ಹೇಳಿದ್ರು. ಆ ಸದಾಶಿವ ಆಯೋಗ ತಾವು ಹೇಗ್ ಜಾರಿ ಮಾಡ್ತೀರಂತ ಇದೇ ನಮ್ಮ ಬಣಜಾರ್ ಸಮಾಜದವರು ಪ್ರತಿ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡಿ ಅವ್ರು ಏನ್ ನಮಗೆ ಅನ್ಯಾಯ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಬಿಜೆಪಿ ಸರ್ಕಾರ, ಅವಾಗ ನಮ್ಮ ಸಮುದಾಯದವರು ಯಾರ್ಯಾರಿಗೆ ಎಲ್ಲೆಲ್ಲಿ ಪಾಠ ಕಲಿಸಿದ್ರು ಅವ್ರಿಗೆ ಆಗ್ಲೇ ಅರ್ಥ ಆಗಿದೆ ಬಿಜೆಪಿ ಅವರಿಗೆ. ಹಾಗೆ ನಮ್ಮ ಸರ್ಕಾರದವರು ಈಗಿನ ಇರುವ ಸರ್ಕಾರವೂ ಸಹ ಸ್ವಲ್ಪ ನೆನಪು ಮಾಡ್ಕೋಬೇಕು. ನಾವು ಯಾವ ಸಮಯದಿಂದ ಯಾವ ಸಮಯದವರು ನಮಗೆ ತುಂಬಾ ಓಟ್ ಕೊಟ್ಟು ನಮಗೆ ಮೇಲೆ ತಂದರಂತ ಈಗಿನ ಸರ್ಕಾರ ಸಹ ಯೋಚನೆ ಮಾಡಬೇಕು. ಈಗಿನ ಮುಖ್ಯಮಂತ್ರಿಗಳು ದಲಿತರು ಹಿಂದುಳಿದ ಪರನೇ ಇರುತ್ತಾರೆ, ನಮಗೆ ಅನ್ಯಾಯ ಮಾಡಲ್ಲ ಅಂತ ಗೊತ್ತು. ಅವರು ಸಹ ಸ್ವಲ್ಪ ಯೋಚನೆ ಮಾಡಿ ನಮಗೆ ಏನು 5% ಮೀಸಲಾತಿ ಕೊಟ್ಟಿದ್ದಾರೆ. ನಾವು ಏನು 63 ಜಾತಿಗಳಿದ್ದೀವಿ, ಅದರಲ್ಲಿ ಸಹ ನಮಗಿನ್ನು ಜಾಸ್ತಿ ಅಂತ ಕೇಳಲ್ಲ, ಕೇವಲ ಇನ್ನು 1% ಕೊಟ್ರೆ ಸಾಕು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತ ಕಾಂಗ್ರೆಸ್ ಪಕ್ಷ ಹೇಳುತ್ತೆ. ಹಾಗಾಗಿ ಎಲ್ಲರಿಗೂ ಸಮವಾಗಿ ಹಂಚಿಕೊಂಡ್ರೆ ನಾವು ಸಹ ಅಣ್ಣ ತಮ್ಮವಾಗಿ ಮುಂದಿನ ದಿನದಲ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಆಗಲಿ, ನಮಗೆ ಏನೇ ಒಂದು ಬೆನಿಫಿಟ್ ಬಂದ್ರು ಸಹ ಎಲ್ಲರೂ ಹಂಚ್ಕೊಂಡು ಆರಾಮಿಗೆ ಯಾವ ತರಲೆ ಇಲ್ಲದೆ ಜಗಳ ಇಲ್ಲದೆ ಮಾಡ್ಕೊಂಡು ಹೋಗ್ತೀವಿ. ಈ ಕಾರ್ಯಕ್ರಮಕ್ಕೆ ನಮಗೆಲ್ಲಾದರೂ ಇದೆ ಅಂತ ನಿಲ್ಸ್ಬಿಟ್ರೆ ಮುಂದಿನ ಹೋರಾಟ ತಾಲೂಕಿಂದ, ಜಿಲ್ಲೆಯಿಂದ ರಾಜ್ಯವರೆಗೂ ಹೋರಾಟ ಮಾಡ್ತೀವಿ. ನಮಗೆ ನ್ಯಾಯ ಸಿಗೋ ಮಟ್ಟ ಹೋರಾಟ ಮಾಡ್ತೀವಿ. ನಮಗೆ ನ್ಯಾಯ ಯಾವಾಗ ನ್ಯಾಯ ಸಿಗುತ್ತೋ ಅಲ್ಲಿವರೆಗೂ ಹೋರಾಟ ನಾವು ನಿಲ್ಸಲ್ಲ ಅಂತ ಹೇಳಿ ನನಗೆ ಮಾತಾಡ್ಕೊಟ್ಟ ತಮಗೆಲ್ಲರಿಗೂ, ಏನು ಅಕ್ಕಪಕ್ಕ ಊರಿಂದ ನಮ್ಮ ತಾಲೂಕಿಂದ ಎಲ್ಲ ನಮ್ಮ ಸಮುದಾಯರು ಕೊಚ್ಚ, ಕೊರ್ಮ, ಬೋವಿಯರು ಬಂದಿದ್ದೀರಾ, ಅವರಿಗೆ ಊಟದ ವ್ಯವಸ್ಥೆನೂ ಸಹ ಇದೆ. ಇಲ್ಲೇ ಪಕ್ಕದ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ತಾವೆಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಸೇವಾಲಾಲ್, ಜೈ.
ಮಾತಾ ಮರಿಯಮ್ಮ ದೇವಿ, ಸೇವಾಲಾಲ ದೇವರ ಆಶೀರ್ವಾದವನ್ನು ಬೇಡುತ್ತಾ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಆಶೀರ್ವಾದವನ್ನು ಬೇಡುತ್ತಾ, ಮೈಸೂರ ನಾಲ್ವಡಿ ಮಹಾರಾಜರು ಕೃಷ್ಣ ಒಡೆಯರ್ ಇವರ ಒಂದು ಆಶೀರ್ವಾದವನ್ನು ಬೇಡುತ್ತಾ, ಇವತ್ತಿನ ದಿನ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು, ಹೊನ್ನೋಳಿ ತಾಲೂಕು ಎರಡೂ ತಾಲೂಕಿನ ಅಧ್ಯಕ್ಷರು, ಬಂಜಾರ ಜನಾಂಗದವರು, ಕೊರ್ಮ, ಕೊರ್ಚ, ಬೋವಿ ಜನಾಂಗದವರು ಎಲ್ಲರೂ ಸೇರಿ ಇವತ್ತು ಪ್ರತಿಭಟನೆ. ಈ ಪ್ರತಿಭಟನೆಯ ಉದ್ದೇಶ ನಮ್ಮ ಹಕ್ಕಿಗಾಗಿ ಪ್ರತಿಭಟನೆ. ಈ ಒಂದು ಸರ್ಕಾರ ನಮಗೇನು 5% ಮೀಸಲಾತಿ ಕೊಟ್ಟಿದೆ. ಈ 5% ಮೀಸಲಾತಿಯಲ್ಲಿ ಸುಮಾರು ನಮ್ಮ ಕೋವಿ, ಲಂಬಾಣಿ, ಕೊರ್ಮ, ಕೊರ್ಚದ ಜೊತೆಗೆ 59 ಜಾತಿಯನ್ನು ಸೇರಿಸಿ 5% ಮೀಸಲಾತಿಯನ್ನು ಸರ್ಕಾರ ನಮಗೆ ಕೊಟ್ಟಿದೆ. ಆದ್ರೆ ಹಿಂದಿನ ಸರ್ಕಾರ ಬರೇ 4 ಜಾತಿಗೆ ಮಾತ್ರ 4.5% ಮೀಸಲಾತಿಯನ್ನು ಕೊಟ್ಟಿತ್ತು. ಆದ್ರೂ ಹಿಂದಿನ ಸರ್ಕಾರ ವಿರುದ್ಧವಾಗಿ ನಮ್ಮ ಈ ಎಲ್ಲಾ ಸಮಾಜ ಭೋವಿ, ಕೊರ್ಮ, ಕೊರ್ಚ, ಲಂಬಾಣಿ ನಾವೆಲ್ಲರೂ ಸೇರಿ ಪ್ರತಿಭಟನೆಯನ್ನು ಆ ಟೈಮಲ್ಲೂ ಮಾಡಿದ್ದೇವೆ. ಸರ್ಕಾರದವ್ರು ನೀವು ಹೇಳ್ತಾ ಇದ್ದೀರಿ, ನೀವೆಲ್ಲ ಶ್ರೀಮಂತರಾಗಿದ್ದೀರಿ, ನಿಮಗೇನೋ ಮೀಸಲಾತಿ ಬೇಕಾಗಿಲ್ಲ ಅಂತ ಇದ್ದೀರಿ.
ಕಚ್ಚ ಕಚ್ಚ.
ಇವತ್ತು ಹೋಗಿ ನೀವು ನೋಡಬಹುದು, ನಮ್ಮ ಲಂಬಾಣಿ ಸಮಾಜದವರು ಈ ಮಳೆಗಾಲದಲ್ಲಿ ಹೋಗಿ ಎಷ್ಟೋ ಜನ ಗೋವಾದಲ್ಲಿ ಹೋಗಿ ದುಡಿತಾ ಇದ್ದಾರೆ, ಗುಣ ಹೋಗ್ತಾ ಇದ್ದಾರೆ, ಎಷ್ಟೋ ಜನ ಕೇರಳಕ್ಕೆ ಹೋಗಿ ದುಡಿತಾ ಇದ್ದಾರೆ, ಎಷ್ಟೋ ಜನ ಹೈದರಾಬಾದ್ ಹೋಗಿ ದುಡಿತಾ ಇದ್ದಾರೆ. ಮುಂಬೈಯಲ್ಲಿ ಹೋಗಿ ಸುಮಾರು ಒಂದೊಂದು ಸೈಡಲ್ಲಿ 300 300 400 ಮನೆಯಷ್ಟು ಗುಡಿಸಲು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ ನಮ್ಮ ಲಂಬಾಣಿಗರು. ಎಲ್ಲರೂ ಅವರು ಕರ್ನಾಟಕದವರೇ. ಆದ್ರೆ ಮೊನ್ನೆ ಏನೋ ನೀವು ಸರ್ವೆ ಮಾಡಿದ್ದೀರಿ, ಸರ್ವೆ ಮಾಡಬೇಕಾದ್ರೆ ಬಹಳಷ್ಟು ಜನ ಹೈದರಾಬಾದಲ್ಲಿ ಇದ್ರು, ಮುಂಬೈನಲ್ಲಿ ಇದ್ರು, ಗೋವಾದಲ್ಲಿದ್ರು, ಕಾಫಿ ಎಸ್ಟೇಟ್ ಅಲ್ಲಿ ಇದ್ರು. ಇವ್ರನ್ನ ನೀವು ಲೆಕ್ಕಕ್ಕೆ ತಗೊಂಡಿಲ್ಲ. ಅದಕ್ಕಾಗಿ ನಾವು ನಾಗ ಮೋಹನ್ ದಾಸ್ ಅವರ ಮಾಡಿರುವಂತ ಸರ್ವೆ ಆಗ್ಲಿ ಮತ್ತೊಂದಕ್ಕಾಗ್ಲಿ ನಮ್ದೇನು ಅಭ್ಯಂತರ ಏನಿಲ್ಲ. ಆದ್ರೆ ನೀವು ಪ್ರತಿ ಹಳ್ಳಿಗಳಿಗೆ ಹೋಗಿ ಕೇಳಬೇಕಾಗಿತ್ತು, ಇವ್ರು ಎಲ್ಲೆಲ್ಲಿ ಹೋಗಿದ್ದಾರೆ, ಅವ್ರದ್ದೆಲ್ಲ ಲೀಸ್ಟ್ ತೆಗಿಬೇಕಾಯ್ತು. ಅವ್ರದ್ದು ಲೀಸ್ಟ್ ತಗೊಂಡಿಲ್ಲ ನೀವು. ಹಾಗಾಗಿ ನಾವು ಈ 5% ಅನ್ನ ನೀವೇನ್ ಕೊಟ್ಟಿದ್ದೀರಿ, ಇದು ನಮ್ಮ ಎಲ್ಲಾ ಸಮಾಜಗಳು ಏನು ಇದೇವೆ, ನಾವು ಯಾರು ಒಪ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಹಿಂದಿನ ಸರ್ಕಾರದ ವಿರುದ್ಧ ನಾವು ಇಲ್ಲಿ ಈ ಎಲ್ಲಾ ಜಾತಿಗಳು ಏನ್ ತಿರುಗಿ ಬಿದ್ದಿದ್ವಿ, ಅದೇ ತರ ಪೆಟ್ಟು ನಿಮಗೂ ಆಗಬಹುದು. ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಎಚ್ಚರ ಹೋಗಿರ್ಬೇಕು. ಮುಂದೆ ಏನಾದ್ರೂ ಇವರಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ನಿಮ್ಮ ಮನಸ್ಸಿನಾಗಿದ್ರೆ ಮುಂದೆ ಇನ್ನೂ ನೀವು ಏನು ಹಿಂದೆ ನಿಮಗೆ ಕೋರ್ಟಿಂದ ಆದೇಶ ಬಂದಿತ್ತು, ನೀವು ಯಾವ ಜನ ಯಾವ ತರ ಇದ್ದಾರೆ, ಎಷ್ಟು ಜನ ಶ್ರೀಮಂತರಾಗಿದ್ದಾರೆ, ಎಷ್ಟು ಜನ ಬಡವರಿದ್ದಾರೆ ಅಂತ ಹೇಳಿ ನೋಡಿ ನೀವು ಮೀಸಲಾತಿ ಕೊಡಬಹುದು ಅಂತೇಳಿ ನಿಮಗೇನು ಕೋರ್ಟ್ ಹೇಳಿತ್ತು. ಆದ್ರೆ ಆ ಕೋರ್ಟಿನ ಪ್ರಕಾರ ನೀವು ಮೀಸಲಾತಿ ಇಲ್ಲಿ ಕೊಟ್ಟಿಲ್ಲ. ಈ 5% ನೀವು ಕೊಟ್ಟಿರೋದನ್ನು ನಮ್ಮ ಎಲ್ಲ ಸಮಾಜದವ್ರು ನಾವು ಇದಕ್ಕೆ ವಿರೋಧಿಸ್ತೇವೆ ಅಂತ ಹೇಳಿ ಹೇಳ್ತಾ ಎಲ್ರಿಗೂ ನಮ್ಮ ಹೊನ್ನಾಳಿ ತಾಲೂಕು.
ಶಿಕಾರಿಪುರ ತಾಲೂಕು, ನಾಳೆ ಶಿಕಾರಿಪುರ ತಾಲೂಕಲ್ಲಿ ನಮ್ಮ ಈ ಪ್ರತಿಭಟನೆ ಇದೆ. ಅಲ್ಲಿನೂ ಸೇರೋದು ನಾವು. ಈ ಇವತ್ತಿನ ಏನು ಹೋರಾಟ ಏನಿತ್ತು, ಈ ಹೋರಾಟದಲ್ಲಿ ನಾವು ಹೊನ್ನಳ್ಳಿ ತಾಲೂಕು, ನ್ಯಾಮತಿ ತಾಲೂಕು ಸೇರ್ ಮಾಡಿರುವಂತ ಈ ಹೋರಾಟ ಮುಂದೆ ಇಡೀ ರಾಜ್ಯದಂತ ಅತ್ಯಂತ ನಮ್ಮ ಹೋರಾಟ ಇರ್ತೈತಿ. ಸೆಪ್ಟೆಂಬರ್ ತಿಂಗಳು 10ನೇ ತಾರೀಕು ನಾವೆಲ್ಲರೂ ಬೆಂಗಳೂರು ಚಲೋ, ಬೆಂಗಳೂರು ಚಲೋ ಹೋಗ್ತಾ ಇದ್ದೇವೆ. ಎಲ್ಲರೂ ಬರಬೇಕು. ಕೊರಮರು, ಕೊರಸರು, ಭೋವಿ, ಲಂಬಾಣಿಗರು ಎಲ್ಲರೂ ಬರಬೇಕು. ಯಾಕಂದ್ರೆ ಯಾರು ನಾವೆಲ್ಲರೂ ಏನ್ ಶ್ರೀಮಂತರಲ್ಲ. ಭೋವಿಗಳು ಕಲ್ಲು ಹೊಡಿತಾನೆ ಇದ್ದಾರೆ, ಇನ್ನು ಮಣ್ಣು ಹೊರ್ತಾನೆ ಇದ್ದಾರೆ. ಲಂಬಾಣಿಗರು ಬೇರೆ ಬೇರೆ ಜಾಗಕ್ಕೆ ಹೋಗಿ ದುಡಿತಾನೆ ಇದ್ದಾರೆ. ಕೊರಸರು ಎಲ್ಲರೂ ಬಡವರ ಇದ್ದೇವೆ. ನಾವೆಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸ್ಬೇಕಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಸೇವಾಲಾಲ್, ಜೈ ಮರಿಯಮ್ಮ.